ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದು ಅಂತ ಹೇಳಿದರೆ ಘೋರ ವಿದ್ಯೆಯ ಬಗ್ಗೆ ಆಯಿತಾ. ಘೋರ ವಿದ್ಯೆ ಅಂತ ಹೇಳಿದರೆ ನೀವು ಭಯ ಬೀಳುವ ಅಗತ್ಯ ಇಲ್ಲ. ಇದು ತಾಂತ್ರಿಕರು ಬಳಸುವ ವಿದ್ಯೆ ಅಂತ ಹೇಳ್ಕೊಂಡು. ತಾಂತ್ರಿಕರು ನೋಡಿ ಎರಡು ಥರ ವಿದ್ಯೆ ಕೂಡ ಕಲ್ತಿದ್ದಾರೆ. ಒಂದು ವಿದ್ಯೆಯಿಂದ ಉಂಟಲ್ಲ ನಾವು ಬೇರೆಯವರ ಮನೆಯನ್ನು ಹಾಳು ಮಾಡಬಹುದು. ಇನ್ನೊಂದು ವಿದ್ಯೆಯಿಂದ ಏನಾಗುತ್ತೆ ಅಂತ ಹೇಳಿದರೆ ನಮ್ಮ ಮನೆ ಏಳಿಗೆ ಆಗುವ ಹಾಗೆ, ನಮ್ಮ ಮನೆ ಮುಂದೆ ಬರುವ ಹಾಗೆ, ನಮಗೆ ನಾಲ್ಕು ಜನರ ಎದುರಿಗೆ ಮರ್ಯಾದೆ ಸಿಗುವ ಹಾಗೆ ನಾವು ಮಾಡ್ಬೋದು. ನಾನು ಇಲ್ಲಿ ಉಂಟಲ್ಲ ನಮ್ಮ ಮನೆ ಏಳಿಗೆ ಆಗುವ ಹಾಗೆ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಮಾತ್ರ ಹೇಳಿಕೊಡ್ತೇನೆ, ಬಿಟ್ಟರೆ ಬೇರೆಯವರ ಮನೆ ಹಾಳಾಗೋದು ಹೇಗೆ ಅಂತ ಹೇಳ್ಕೊಂಡು ಹೇಳಿಕೊಡ್ತಾ ಇಲ್ಲ. ಆದ್ದರಿಂದ ನೀವು ಭಯ ಬೀಳುವ ಅಗತ್ಯ ಇಲ್ಲ. ಬೇರೆಯವರ ಮನೆ ಹಾಳಾಗಲಿ ಅಂತ ಹೇಳ್ಕೊಂಡು ನಾವು ಬಯಸಿದರೆ ಏನಾಗುತ್ತಂತ ಹೇಳಿದರೆ, ಇವಾಗ ಯಾವುದೇ ವಿದ್ಯೆ ಪ್ರಯೋಗ ಮಾಡಿದರೂ ಕೂಡ ಬೇರೆಯವರ ಮನೆ ಹಾಳಾಗಲಿ, ಬೇರೆಯವರು ಹಾಳಾಗಲಿ ಅಂತ ಹೇಳ್ಕೊಂಡು ಬಯಸಿದರೆ ಅವರ ಮನೆಯಲ್ಲಿರುವ ಹೆಣ್ಣು ಮಕ್ಕಳು ಅಥವಾ ಚಿಕ್ಕ ಮಕ್ಕಳು ಉಂಟಲ್ಲ, ಕಣ್ಣೀರು ಹಾಕಿ ಶಾಪ ಹಾಕಿದರೆ ಅಥವಾ ಕಣ್ಣೀರು ಹಾಕ್ತಾಯಿದ್ರೆ, ಶಾಪ ಹಾಕಬೇಕಂತ ಇಲ್ಲ, ಕಣ್ಣೀರು ಹಾಕಿದರೆ ಸಾಕಾಗ್ತದೆ. ಅದರದ್ದು ಉಂಟಲ್ಲ ಅದು ಶಾಪವಾಗಿ ನಮಗೆ ತಾಗುತ್ತೆ, ನಮಗೆ ರಿಟರ್ನ್ ಆಗುತ್ತೆ. ಒಂದು ಸಮಯದಲ್ಲಿ ಉಂಟಲ್ಲ, ಅಂದರೆ ಒಂದು ಸಲಕ್ಕೆ ಉಂಟಲ್ಲ ನಾವು ಮಾಡಿದ ವಿದ್ಯೆ ಉಂಟಲ್ಲ ಪ್ರಯೋಗ ಅವರ ಮೇಲೆ ಆಗಬಹುದು ಅಥವಾ ಆ ಮನೆಯ ಮೇಲೆ, ಆ ಕುಟುಂಬದ ಮೇಲೆ ಆಗ್ಬೋದು. ಆದರೆ ಸ್ವಲ್ಪ ಸಮಯದ ನಂತರ ಉಂಟಲ್ಲ ನಾವು ಮಾಡಿದ್ದೇವೆ ನೋಡಿ ಕುತಂತ್ರದ ವಿದ್ಯೆ, ಆ ವಿದ್ಯೆ ನಮಗೇನೆ ರಿಟರ್ನ್ ಆಗ್ತದೆ. ನಮ್ಮ ಮನೆಯಲ್ಲೂ ಕೂಡ ಅವರ ಮನೆಯಲ್ಲಿ ಯಾವ ರೀತಿಯಲ್ಲಿ ಕಣ್ಣೀರು ಹಾಕ್ತಾ ಇದ್ದಾರೆ ನೋಡಿ, ಅದೇ ರೀತಿಯಲ್ಲಿ ಕಣ್ಣೀರು ಹಾಕುವ ಪರಿಸ್ಥಿತಿ ನಮ್ಮ ಮನೆಯಲ್ಲೂ ಕೂಡ ಬರುತ್ತೆ. ಆದ್ದರಿಂದ ಉಂಟಲ್ಲ ಬೇರೆಯವರ ಮನೆ ಹಾಳಾಗಲಿ ಅಂತ ಹೇಳ್ಕೊಂಡು ನಾವು ಎಂದೂ ಕೂಡ ಬಯಸೋದು ಬೇಡ, ಯಾವತ್ತೂ ಕೂಡ ಬಯಸೋದು ಬೇಡ. ನಮ್ಮ ಮನೆ ಏಳಿಗೆ ಆಗೋದು ಮಾತ್ರ ನಮ್ಮ ತಲೆಯಲ್ಲಿರಲಿ. ನಾವು ಹೇಗೆ ಏಳಿಗೆ ಆಗೋದು, ನಾವು ಹೇಗೆ ಮುಂದೆ ಬರೋದು, ನಮ್ಮ ಮಕ್ಕಳು ಹೇಗೆ ಮುಂದೆ ಬರಬೇಕು, ನಮ್ಮ ಯಜಮಾನರು ಹೇಗೆ ಮುಂದೆ ಬರಬೇಕು, ನಮ್ಮ ಮನೆ ಹೇಗೆ ಮುಂದೆ ಬರಬೇಕು, ನಮ್ಮ ಕುಟುಂಬ ಹೇಗೆ ಮುಂದೆ ಬರಬೇಕು, ಅದ್ರ ಬಗ್ಗೆ ಮಾತ್ರ ಆಲೋಚನೆ ಇರಲಿ. ಬಿಟ್ಟರೆ ಬೇರೆಯವರು ಹಾಳಾಗುವ ಬಗ್ಗೆ ನೀವು ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ನಾನು ಇವಾಗ ಒಂದು ವಿದ್ಯೆ ಹೇಳಿಕೊಡ್ತಿದ್ದೇನೆ ನೋಡಿ, ಅದನ್ನು ಪ್ರತಿಯೊಬ್ಬರೂ ಕೂಡ ಮಾಡಬೇಕು ಅಂತ ಹೇಳ್ಕೊಂಡು ನಾನು ಹೇಳ್ತೇನೆ ಆಯಿತಾ. ಯಾಕೆಂತ ಹೇಳಿದರೆ ಪ್ರತಿಯೊಬ್ಬರಿಗೂ ಕೂಡ ಶತ್ರು ಇರ್ತಾರೆ, ಪ್ರತಿಯೊಬ್ಬರಿಗೂ ಕೂಡ ಹಿತ ಶತ್ರು ಇರ್ತಾರೆ. ನಿಮ್ಮ ಎದುರುಗಡೆ ನಾಟಕ ಮಾಡಬಹುದು ಆಯಿತಾ. ಅಂದರೆ ನಿಮಗೆ ಏಳಿಗೆ ಆದಾಗ ಉಂಟಲ್ಲ, ಅಥವಾ ನಿಮಗೆ ಏನಾದರೂ ಒಂದು ಪ್ರಮೋಷನ್ ಸಿಕ್ಕಿದಾಗ, ಅಥವಾ ನಿಮಗೆ ಒಂದು ಒಳ್ಳೆ ಕೆಲಸ ಸಿಕ್ಕಿದಾಗ, ನಿಮಗೆ ಒಂದು ಮಕ್ಕಳಿಗೆ ಒಳ್ಳೆ ಮಾರ್ಕ್ ಬಂದಾಗ, ಅಥವಾ ನಿಮಗೆ ಏನಾದರೂ ಒಂದು ಒಳ್ಳೆದಾದಾಗ ಆಯಿತಾ, ನೀವು ಒಂದು ಮನೆ ಕಟ್ಟಿಸ್ತಾ ಇದ್ದೀರಾ, ಅಥವಾ ನೀವು ಏನಾದರೂ ಒಂದು ಮಾಡ್ತಾ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಅಥವಾ ಒಂದು ಕಾರ್ ತೊಗೊಂಡಿದ್ದೀರಾ, ಒಂದು ಗಾಡಿ ತೊಗೊಂಡಿದ್ದೀರಾ, ಒಂದು ಒಡವೆ ತೊಗೊಂಡಿದ್ದೀರಾ, ಏನೇ ಬೇಕಾದರೂ ತೊಗೊಂಡಿರಿ, ನಿಮ್ಮ ಎದುರುಗಡೆ ಉಂಟಲ್ಲ ಒಳ್ಳೇದಾಗಲಿ ಅಂತ ಹೇಳ್ಕೊಂಡು ಎಣಿಸ್ಕೊಂಡ್ರು ಕೂಡ ಅವರ ಮನಸ್ಸಿನಲ್ಲಿ ಏನು ಎಣಿಸ್ಕೊಳ್ತಾರೆ ಅಂತ ಹೇಳಿದರೆ, ಹಾಳಾಗಿ ಹೋಗಲಿ, ಓ ಇವರು ತಗೊಂಡು ಬಿಟ್ರ, ಇವರು ಮನೆ ಕಟ್ಟಿ ಬಿಟ್ರ, ಇವರು ಗಾಡಿ ತಗೊಂಡು ಬಿಟ್ರ, ಇವರ ಮಕ್ಕಳು ನೋಡಿ ಇಷ್ಟು ಕಲಿತು ಬಿಟ್ರ, ಅಥವಾ ಅವರಿಗೆ ಕೆಲಸ ಸಿಕ್ಕಿ ಬಿಡ್ತಾ, ನನ್ನ ಮನೆಯಲ್ಲಿ ಇದು ನಮ್ಮ ಮಕ್ಕಳು ಯಾವುದಕ್ಕೂ ಕೂಡ ಪ್ರಯೋಜನ ಇಲ್ಲದಿದ್ದಾಗೆ ಆಗಿದ್ದಾರೆ, ಇವರ ಮಕ್ಕಳು ನೋಡಿ ಎಷ್ಟು ಮುಂದೆ ಹೋಗ್ತಿದ್ದಾರೆ ಹಾಗೆ ಅಂತ ಹೇಳ್ಕೊಂಡು ಅವರ ಮನಸ್ಸಿನಲ್ಲಿ ಎಣಿಸ್ಕೊಂಡು ಇದ್ದೇ ಇರ್ತಾರೆ ಆಯಿತಾ. ಆದ್ರಿಂದ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಉಂಟಲ್ಲ, ಮನೆಗೆ ಉಂಟಲ್ಲ, ನಿಮ್ಮ ಇಡೀ ಕುಟುಂಬಕ್ಕೆ ಕೂಡ ದೃಷ್ಟಿ ಬೀಳುತ್ತೆ. ಆದರೆ ನಿಮ್ಮ ಎದುರುಗಡೆಗೆ ತೋರಿಸ್ಕೊಳ್ತಾ ಇರೋದಿಲ್ಲ. ನಿಮ್ಮ ಎದುರುಗಡೆ ಉಂಟಲ್ಲ ಒಳ್ಳೆ ರೀತಿಯಲ್ಲೇ ನನಗೆ ನಿಮಗೆ ಕೆಲಸ ಸಿಕ್ಕಿದ್ದು ಅಥವಾ ನಿಮಗೆ ಒಳ್ಳೇದಾಗಿದ್ದು ನನಗೆ ತುಂಬ ಖುಷಿಯಾಯಿತು ಅನ್ನೋ ರೀತಿಯಲ್ಲೇ ಇರ್ತಾರೆ. ಆದರೆ ಮನಸ್ಸಿನಲ್ಲೆಲ್ಲ ದ್ವೇಷ ಇಟ್ಕೊಂಡಿರ್ತಾರೆ, ಅಥವಾ ಮನಸ್ಸಿನಲ್ಲೆಲ್ಲ ಉಂಟಲ್ಲ ನಿಮ್ಮ ಮೇಲೆ ಉಂಟಲ್ಲ ರೋಷವನ್ನು ಇಟ್ಕೊಂಡಿರ್ತಾರೆ, ನಿಮಗೆ ಒಳ್ಳೇದಾಗಬಾರ್ದು ಅಂತ ಹೇಳ್ಕೊಂಡು ಮನಸ್ಸಿನಲ್ಲಿ ಎಣಿಸ್ಕೊಂಡಿರ್ತಾರೆ, ಎದುರುಗಡೆ ಮಾತ್ರ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ.
ನಾವುಂಟಲ್ಲ ಯಾವತ್ತೂ ಕೂಡ ನಮ್ಮ ಶತ್ರುಗಳನ್ನು ಬೇಕಾದರೆ ನಂಬೋದು, ಆದರೆ ಹಿತಶತ್ರುಗಳನ್ನು ನಂಬಾರ್ದು ಅಂತ ಹೇಳ್ಕೊಂಡು ನಾನು ಪ್ರತಿ ಸಲ ವಿಡಿಯೋದಲ್ಲಿ ಹೇಳ್ತೇನೆ. ಹಿತಶತ್ರುಗಳು ಯಾರು ಅಂತ ಹೇಳಿದರೆ ನಿಮ್ಮ ಜೊತೆಗೇ ಇರ್ತಾರೆ, ನಿಮ್ಮ ಎಲ್ಲ ಆಗು ಹೋಗುಗಳೆಲ್ಲ ಗೊತ್ತಿರುತ್ತೆ. ನಿಮ್ಮ ಮನೇಲಿ ಏನಾಗ್ತಾ ಇದೆ, ನಿಮ್ಮ ಮನೇಲಿ ಏನು ನಡೀತಾ ಇದೆ, ನಿಮ್ಮ ಮನೇಲಿ ಇವತ್ತು ಏನು ತಿಂಡಿ ಮಾಡಿದ್ದೀರಾ, ನೀವು ಏನು ಊಟ ಮಾಡಲಿಕ್ಕೆ ರೆಡಿಯಾಗಿದ್ದೀರಾ, ಪ್ರತಿಯೊಂದು ಕೂಡ ವಿಷಯ ಗೊತ್ತಿರುತ್ತೆ. ನೀವು ಎಲ್ಲಿ ಹೋಗ್ತೀರಾ, ಎಲ್ಲಿ ಬರ್ತೀರಾ, ಏನು ಮಾಡ್ತೀರಾ, ಪ್ರತಿಯೊಂದು ವಿಷಯ ಗೊತ್ತಿರುತ್ತೆ. ಆದರೆ ಉಂಟಲ್ಲ ನಿಮಗೆ ಗೊತ್ತಿರೋದಿಲ್ಲ ಅವರು ಹಿತಶತ್ರುಗಳು ಅಂತ ಹೇಳ್ಕೊಂಡು. ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ನಿಮ್ಮ ಎಲ್ಲ ವಿಷಯವನ್ನು ತಿಳ್ಕೊಂಡು ಉಂಟಲ್ಲ ನಿಮ್ಮ ಶತ್ರುಗಳಿಗೆ ಅದನ್ನು ಹೇಳಿಕೊಡ್ತಾ ಇರ್ತಾರೆ, ಆಯಿತಾ. ಇವರು ಇವತ್ತು ಈ ಜಾಗದಲ್ಲಿ ಹೋಗಿದ್ದಾರೆ, ಈ ಥರ ಮಾಡಿ, ಇಲ್ಲದಿದ್ದರೆ ನಿಮ್ಮ ಶತ್ರುಗಳಿಗೆ ಹೇಗೆ ಗೊತ್ತಾಗ್ತದೆ? ನಿಮ್ಮ ಶತ್ರುಗಳು ಎಲ್ಲೋ ದೂರದಲ್ಲಿ ಇರ್ತಾರೆ, ನಿಮ್ಮ ಹತ್ತಿರ ಇರುವುದಿಲ್ಲ. ಆದರೆ ನಿಮ್ಮ ಮನೆಯಲ್ಲಿ ನಡೆಯುವ ಪ್ರತಿ ಒಂದು ವಿಷಯ ನಿಮ್ಮ ಶತ್ರುಗಳಿಗೆ ತಿಳಿತದೆ. ಹೇಗೆ ಅಂತ ಹೇಳಿದರೆ ಈ ಹಿತಶತ್ರುಗಳಿಂದಲೇ ನಿಮ್ಮ ಜೊತೆಗೇ ಇದ್ದು ನಿಮ್ಮ ಬೆನ್ನಿಗೆ ಚೂರಿ ಹಾಕ್ತಾ ಇರ್ತಾರೆ. ಅದು ನಿಮಗೆ ಗೊತ್ತೇ ಆಗೋದಿಲ್ಲ. ಅದು ಗೊತ್ತಾದ ದಿವಸ ಉಂಟಲ್ಲ ನಿಮಗೆ ತಡಿಲಿಕ್ಕೆ ಆಗೋದಿಲ್ಲ. ಛೇ, ನನ್ನ ಇಂತಹ ಶತ್ರುವನ್ನು ನನ್ನ ಜೊತೆಗೆ ಇಟ್ಕೊಂಡಿದ್ದೆ ಅಲ್ಲ ಅಂತ ಹೇಳ್ಕೊಂಡು ನಿಮಗೆ ಒಂದು ಸಲಕ್ಕೆ ಭಾವನೆ ಬಂದೇ ಬರ್ತದೆ. ಆದ್ದರಿಂದ ನೀವು ಏನು ಮಾಡಬೇಕು ಅಂತ ಹೇಳಿದರೆ ಆದಷ್ಟು ನಿಮ್ಮ ಪರ್ಸ್ನಲ್ ವಿಷಯಗಳನ್ನು ಇದ್ದರೆ ಉಂಟಲ್ಲ, ನೀವು ಎಷ್ಟು ಕ್ಲೋಸ್ ಬೇಕಾದರೆ ಇರಲಿ ಫ್ರೆಂಡ್ಸ್ಗಳು, ಎಷ್ಟೇ ಒಟ್ಟಿಗೆ ಇರಲಿ ಸಂಬಂಧಿಕರು, ನಿಮ್ಮ ಸ್ವಂತ ಅಕ್ಕ ತಂಗಿ ತಮ್ಮಂದರು ಆಯಿತಾ, ನಿಮ್ಮ ಎದುರುಗಡೆ ಮಾತ್ರ ಉಂಟಲ್ಲ ಮದುವೆ ಆಗೋ ತನಕ ಮಾತ್ರ ಅದೆಲ್ಲ ಸ್ವಂತ ಅಕ್ಕ, ನನ್ನ ಸ್ವಂತ ತಂಗಿ, ನನ್ನ ಸ್ವಂತ ತಮ್ಮ, ನಂದು ಅವರು ಇವರು ಮದುವೆ ಆಗೋ ತನಕ ಮಾತ್ರ ಒಂದು ಇರ್ತಾರೆ ನೋಡಿ ಒಟ್ಟಿಗೆ, ಆವಾಗ ಮಾತ್ರ ಆ ರೀತಿಯಲ್ಲಿ ಇರ್ತಾರೆ. ಮದುವೆ ಆಗಿ ಅವರು ಬೇರೆ ಬೇರೆ ಹೋದ ನಂತರ ನಿಮ್ಮ ಏಳಿಗೆಯನ್ನು ಅವರು ಸಹಿಸುವುದಿಲ್ಲ, ಅವರ ಏಳಿಗೆಯನ್ನು ನೀವು ಸಹಿಸುವುದಿಲ್ಲ. ಆ ರೀತಿ ಪರಿಸ್ಥಿತಿ ಬಂದೇ ಬರ್ತದೆ, ಆಯಿತಾ. ತಂಗಿ ಎಲ್ಲಾದರೂ ಹತ್ತು ಗ್ರಾಮ್ ಚಿನ್ನ ಜಾಸ್ತಿ ಮಾಡಿಲ್ಲ ಅಂತ ಹೇಳಿದ್ರೆ ಅಕ್ಕನಿಗೆ ನೋಡ್ಲಿಕ್ಕೆ ಆಗೋದಿಲ್ಲ, ಆಯಿತಾ. ನಾವೆಣಿಸ್ಕೊಳ್ಳೋದು ಏನಂತ ಹೇಳಿದರೆ ಬಂದ ಸೊಸೆ ಕೆಟ್ಟ ಕಣ್ಣು ಹಾಕ್ತಾಳೆ, ಅಥವಾ ಬಂದ ಸೊಸೆ ಉಂಟಲ್ಲ ಅವಳು ಬೇಜಾರು ಪಡ್ಕೊಳ್ತಾಳೆ, ಆ ಮನೆ ಹುಡುಗಿ ಮದುವೆ ಆದ ಹುಡುಗಿ ಒಳ್ಳೆಯವಳಾಗಿದ್ದ ಒಳ್ಳೆದಾಗಿದೆ ಅಂತ ಹೇಳ್ಕೊಂಡು ಬಂದವರು ಕಣ್ಣು ಹಾಕ್ತಾರೆ ಅಂತ ಹೇಳ್ಕೊಂಡು ಎಣಿಸ್ತಾರೆ. ಆದರೆ ಉಂಟಲ್ಲ ಕಣ್ಣು ಹಾಕುವವರು ಉಂಟಲ್ಲ ನಮ್ಮ ಸ್ವಂತದವರೇ ಆಗಿರ್ತಾರೆ, ಆಯಿತಾ. ಬೇರೆ ಮನೆಯಿಂದ ಬಂದವರು ಹುಡುಗಿ ಕಣ್ಣು ಹಾಕೋದಲ್ಲ, ನಿಮ್ಮ ಸ್ವಂತದವರ ಹತ್ರ ನೀವು ಹಾಕ್ಕೊಂಡು ತೋರಿಸ್ತೀರಲ್ಲ, ಆವಾಗ ಅವ್ರು ಎಣಿಸ್ಕೊಳ್ತಾರೆ ಅಂತ ಹೇಳಿದ್ರೆ, ಓ ಅವಳ ಗಂಡನ ಮನೆಯಲ್ಲಿ ಅವಳಿಗೆ ಏಳಿಗೆ ಆಗ್ತಾ ಉಂಟು, ಅವಳಿಗೆ ಒಳ್ಳೇದಾಗಿದೆ, ಅವಳು ಶ್ರೀಮಂತರಾಗ್ತಿದ್ದಾಳೆ, ನಾನು ಮಾತ್ರ ನನ್ನ ಜೀವನ ಹೀಗೆ ಇದೆ ಅಂತ ಹೇಳ್ಕೊಂಡು ಅವರು ಮನಸ್ಸಿನಲ್ಲಿ ಎಣಿಸ್ಕೊಳ್ತಾರೆ ನೋಡಿ. ಆವಾಗ ಅದು ನಿಮಗೆ ದೃಷ್ಟಿ ಆಗೋದು, ಆಯ್ತಾ. ಆದ್ರಿಂದ ಉಂಟಲ್ಲ ನೀವು ಉಂಟಲ್ಲ ಬೇರೆಯವ್ರ ಮೇಲೆಲ್ಲ ಹಾಕುವ ಬದಲು ಫಸ್ಟ್ ನಿಮ್ಮ ಹಿತಶತ್ರುಗಳನ್ನು ನಿಮ್ಮ ಜೊತೆಗೆ ಇರ್ತಾರೆ ನೋಡಿ, ಅಂಥವರನ್ನು ಫಸ್ಟ್ ನೀವು ನೋಡ್ಕೊಳ್ಳಿ. ಇವಾಗ ಅದು ಏನೇ ಬೇಕಾದರೆ ವಿಷಯ ಇರಲಿ, ಆಯಿತಾ. ನಿಮ್ಮ ಮನೆ ಏಳಿಗೆ ಆಗಬೇಕಾದ್ರೆ, ನಿಮಗೆ ನೀವು ಮುಂದೆ ಬರಬೇಕಾದ್ರೆ, ನಿಮಗೆ ಯಾರ ಕೆಟ್ಟ ಕಣ್ಣಿನ ದೃಷ್ಟಿ ಕೂಡ ನಿಮ್ಮ ಮನೆಯ ಮೇಲೆ, ನಿಮ್ಮ ಸಂಸಾರದ ಮೇಲೆ, ನಿಮ್ಮ ಮೇಲೆ, ನಿಮ್ಮ ಮಕ್ಕಳ ಮೇಲೆ, ಯಾರ ಮೇಲೆ ಕೂಡ ಬೀಳಬಾರ್ದು ಅಂತ ಹೇಳ್ಕೊಂಡಾದರೆ ಈ ತಂತ್ರ ಪ್ರಯೋಗ ಮಾಡಿ, ಆಯಿತಾ. ಈ ತಂತ್ರವನ್ನು ಅಮಾವಾಸ್ಯೆ ಇಲ್ಲ ಅಂತ ಹೇಳಿದರೆ ಭಾನುವಾರ ದಿವಸ ಮಾತ್ರ ಮಾಡಬೇಕು, ಆಯಿತಾ. ಒಂದೇ ಅಮಾವಾಸ್ಯೆ ಹುಣ್ಣಿಮೆ ಇಲ್ಲ ಅಂತ ಹೇಳಿದರೆ ಭಾನುವಾರ ದಿವಸ ಮಾಡಿ, ಬೇರೆ ದಿವಸ ಮಾಡಲಿಕ್ಕೆ ಹೋಗಬೇಡಿ. ಆ ತಂತ್ರ ಮಾಡಲಿಕ್ಕೆ ನಿಮಗೆ ಬೇಕಾದ ವಸ್ತು ಯಾವುದು ಅಂತ ಹೇಳಿದರೆ ನೋಡಿ ಮೊಟ್ಟೆ ಆಯಿತಾ. ಇವಾಗ ನೀವು ಮೊಟ್ಟೆ ನೋಡಿಕೊಂಡು ಭಯ ಬೀಳೋದು ಬೇಡ, ಅಯ್ಯೋ ಮೊಟ್ಟೆ ತೋರಿಸ್ತಾ ಇದ್ದಾಳೆ, ಎಂತಪ್ಪ ಇದು, ಎಂಥ ಕತೆ, ಇದರಿಂದ ಹೇಗೆ ನಮ್ಮದು ಒಳ್ಳೆಯದಾಗ್ತದೆ, ನಾವು ಹೇಗೆ ಏಳಿಗೆ ಆಗ್ತೇವೆ ಅಂತ ಹೇಳ್ಕೊಂಡು ನೀವು ಎಣಿಸ್ಕೊಳ್ತೀರ ನೋಡಿ. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಉಂಟಲ್ಲ ಮೊಟ್ಟೆ. ನೀವು ತುಂಬ ಕಡೆ ನೋಡಿರ್ಬೋದು, ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಉಂಟಲ್ಲ, ನೀವು ರೋಡಲ್ಲಿ ಹೋಗುವಾಗ ಉಂಟಲ್ಲ ಮೊಟ್ಟೆ ಎಲ್ಲ ನೀವು ನೋಡಿರ್ಬೋದು, ಒಡೆದಿರುವ ಮೊಟ್ಟೆಗಳೆಲ್ಲ ಇರುವುದೆಲ್ಲ ಆಯಿತಾ. ಅದನ್ನು ಯಾಕೆ ಹಾಕಿದ್ದಾರೆ ಅಂತ ಹೇಳ್ಕೊಂಡು ನಿಮಗೆ ಗೊತ್ತಿರುವುದಿಲ್ಲ. ಏನೋ ಬಹುಶಃ ಮನೆಗೆ ಬಹುಶಃ ಏನು ಮಾಡಿದ್ದಾರೆ, ದೃಷ್ಟಿ ತೆಗೆದು ಹಾಕಿದ್ದಾರೆ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಲ್ಲಿ ಇರ್ತದೆ. ಆದರೆ ಅಲ್ಲಿ ಕೆಲಸವೇ ಬೇರೆ ಆಗಿರ್ತದೆ. ಆದ್ದರಿಂದ ಉಂಟಲ್ಲ ಅದನ್ನುಂಟಲ್ಲ ನಾನು ಹೇಳಿಕೊಡ್ತೇನೆ ನೋಡಿ. ನೀವು ಮೊಟ್ಟೆ ಹಿಡ್ಕೊಂಡು ಉಂಟಲ್ಲ ಭಾನುವಾರ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿವಸ ನಿಮ್ಮ ಮನೆ ಏಳಿಗೆ ಆಗಬೇಕು, ನಿಮಗೆ ಒಳ್ಳೆಯದಾಗಬೇಕು, ನಿಮ್ಮ ಶತ್ರುಗಳು ನಾಶ ಆಗಬೇಕು, ನಿಮಗೆ ಯಾರು ಕೆಟ್ಟ ಕಣ್ಣಿನ ದೃಷ್ಟಿ ಹಾಕಿದರೂ ಕೂಡ ನಿಮಗೆ ಬೀಳಬಾರ್ದು ಅಂತ ಹೇಳ್ಕೊಂಡು ಇದ್ದರೆ ಉಂಟಲ್ಲ ಈ ಪ್ರಯೋಗ ಪ್ರತಿಯೊಬ್ಬರೂ ಕೂಡ ಮಾಡಿ. ಯಾಕಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಕೆಟ್ಟದನ್ನು ಬಯಸುವವರು ಒಬ್ಬರಲ್ಲ ಒಬ್ಬರು ಇದ್ದೇ ಇರ್ತಾರೆ. ನೀವು ಏಳಿಗೆ ಸಹಿಸದೇ ಇರುವವರು ಒಬ್ಬರಲ್ಲ ಒಬ್ಬರೇ ಇರ್ತಾರೆ. ಅವರು ನಿಮ್ಮ ಮನೆಯಲ್ಲೇ ಇರಬಹುದು ಅಥವಾ ಹೊರಗಡೆಯವರಾಗಿರ್ ಕೂಡ ಇರಬಹುದು. ಆದ್ದರಿಂದ ಇದನ್ನು ಮಾಡಿ ಅಂತ ಹೇಳ್ಕೊಂಡು ಹೇಳ್ತೇನೆ. ಇವಾಗ ಮೊಟ್ಟೆಯ ಮೇಲೆ ನೀವು ಏನು ಬರಬೇಕು ಅಂತ ಹೇಳಿದ್ರೆ, ಪೆನ್ಸಿಲಲ್ಲಿ ಬೇಕಾದರೆ ಬರೀರಿ, ಪೆನ್ನಲ್ಲಿ ಬೇಕಾದರೆ ಬರೀರಿ, ಇಲ್ಲ ಅಂತ ಹೇಳಿದ್ರೆ ಮಾರ್ಕರಲ್ಲಿ ಕೂಡ ಬರೆದ್ರೆ ಪರವಾಗಿಲ್ಲ, ಇಲ್ಲ ಈ ಥರದ್ದು ಬ್ಲ್ಯಾಕ್ ಕ್ರಯನ್ಸ್ ಉಂಟಲ್ಲ ಕ್ರಯನ್ಸಲ್ಲಿ ಕೂಡ ಬರೆದ್ರೂ ಪರವಾಗಿಲ್ಲ, ಕಾಡಿಗೆಯಲ್ಲಿ ಕೂಡ ಬರೆದ್ರೂ ಕೂಡ ಪೈ ಪರ ಇದು ಪರವಾಗಿಲ್ಲ. ನಿಮಗೆ ಯಾವುದ್ರಲ್ಲಿ ಆಗ್ತದೆ ನೋಡಿ ಅದರಲ್ಲಿ ಬರೀರಿ. ಏನಂತ ಬರೀಬೇಕು ಅಂತ ಹೇಳಿದರೆ, ಫಸ್ಟು ಮೇಲ್ಗಡೆಯಿಂದ, ಮೊಟ್ಟೆಯ ಮೇಲ್ಗಡೆಯಿಂದ ಏನು ಬರೀಬೇಕು ಅಂತ ಹೇಳಿದರೆ ಶತ್ರುನಾಶ ಅಂತ ಹೇಳ್ಕೊಂಡು ಬರಿಬೇಕು ಆಯಿತಾ. ನೀವು ನೆನ್ಪಿಟ್ಕೊಳ್ಳಿ, ಇದು ಭಾನುವಾರ ಅಮಾವಾಸ್ಯೆ ಹುಣ್ಣಿಮೆ ದಿವಸ ಮಾತ್ರ ಕೆಲಸ ಮಾಡುತ್ತೆ, ಬೇರೆ ದಿವಸ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ನೀವು ಇದನ್ನುಂಟಲ್ಲ ಮಧ್ಯಾಹ್ನ ಮಠ ಮಠ ಮಧ್ಯಾಹ್ನದ ಸಮಯದಲ್ಲಿ ಬೇಕಾದರೆ ಮಾಡ್ಬೋದು, ಇಲ್ಲ ಅಂತ ಹೇಳಿದರೆ ರಾತ್ರಿಯ ಸಮಯದಲ್ಲಿ ಬೇಕಾದರೆ ಮಾಡ್ಬೋದು. ನಿಮಗೆ ಯಾವ ಟೈಮು ಫ್ರೀ ಸಿಗ್ತದೆ ನೋಡಿ ಆ ಟೈಮಲ್ಲಿ ಮಾಡಿ. ಈ ಮೊಟ್ಟೆಯ ಮೇಲೆ ಫಸ್ಟು ಶತ್ರುನಾಶ ಬರಿಬೇಕು. ಯಾಕೆ ಶತ್ರುನಾಶನೇ ಬರಿಬೇಕು ಅಂತ ಹೇಳಿದರೆ, ಶತ್ರುಗಳು ನೋಡಿ ಹಿತಶತ್ರು ಕೂಡ ಆಗಿರ್ಬೋದು ಅಥವಾ ನಿಮಗೆ ನಿಜವಾದ ಶತ್ರು ಕೂಡ ಆಗಿರ್ಬೋದು. ಹಿತಶತ್ರು ಅಂತ ಹೇಳಿದರೆ ನಾನು ಹೇಳಿದೆ ನೋಡಿ ಆವಾಗ ಏನಂತ ಹೇಳ್ಕೊಂಡು ಅವರು ಆಯಿತಾ, ಅಥವಾ ನಿಮ್ಮ ಶತ್ರು ಕೂಡ ಆಗಿರ್ಬೋದು, ಅಥವಾ ನಿಮಗೆ ಕೆಟ್ಟ ಕಣ್ಣಿನ ದೃಷ್ಟಿ ಹಾಕುವವರು ಬೇಕಾದರೆ ಆಗಿರ್ಬೋದು. ನೀವು ಏಳಿಗೆ ಆಗಬಾರ್ದು ಅಂತ ಹೇಳ್ಕೊಂಡು ಕೆಟ್ಟ ಕಣ್ಣಿನ ದೃಷ್ಟಿ ಹಾಕುವವರು ಅಥವಾ ದೃಷ್ಟಿ ಹಾಕುವವರು ಕೂಡ ಆಗಿರ್ಬೋದು. ಎಲ್ಲರೂ ಕೂಡ ಶತ್ರುಗಳ ಲೀಸ್ಟಲ್ಲೇ ಬರ್ತಾರೆ. ಆದ್ದರಿಂದ ಶತ್ರುನಾಶ ಅಂತ ಹೇಳ್ಕೊಂಡು ಸ್ಟಾರ್ಟಿಂಗಲ್ಲಿ ಬರೀರಿ. ನೀವು ಇಂಗ್ಲೀಷಲ್ಲಿ ಬೇಕಾದರೆ ಬರೀರಿ, ಹಿಂದಿಯಲ್ಲಿ ಬೇಕಾದರೆ ಬರೀರಿ, ಕನ್ನಡದಲ್ಲಿ ಬೇಕಾದರೆ ಬರೀರಿ, ಯಾವ ಭಾಷೆಯಲ್ಲಿ ಬೇಕಾದರೆ ಬರೀರಿ ಆಯಿತಾ. ಒಟ್ಟು ಫಸ್ಟ್ ಸ್ಟಾರ್ಟಿಂಗಲ್ಲಿ ಶತ್ರುನಾಶ ಅಂತ ಹೇಳ್ಕೊಂಡು ಬರೀರಿ. ನೋಡಿ ನಾನು ಇಲ್ಲಿ ಶತ್ರುನಾಶ ಅಂತ ಹೇಳ್ಕೊಂಡು ಬರ್ತಿದ್ದೀನಿ ನಾನು. ಆಮೇಲೆ ಮೊಟ್ಟೆಯನ್ನು ಕರೆಕ್ಟಾಗಿ ನಿಮಗೆ, ಅಂದರೆ ಇದು ಫ್ರಂಟ್ ಕ್ಯಾಮರಾದಲ್ಲಿ ನಿಮಗೆ ಅಷ್ಟು ಕಾಣಿಸ್ತಾ ಇಲ್ಲ, ಅಂದರೆ ಉಲ್ಟಾ ಕಾಣಿಸ್ತಾ ಉಂಟು ಬರ್ದಿದ್ದು. ನಾನು ಬ್ಯಾಕ್ ಕ್ಯಾಮರಾದಲ್ಲಿ ನಿಮಗೆ ಆಮೇಲೆ ಎಲ್ಲ ಬರ್ದಾದ ನಂತರ ಎಂತೆಲ್ಲ ಬರ್ದಿದ್ದೇನೆ ಅಂತ ಹೇಳ್ಕೊಂಡು ಕರೆಕ್ಟಾಗಿ ತೋರಿಸ್ತೇನೆ ಆಯಿತಾ. ನೀವೇನು ಮಾಡಿ ಅಂತ ಹೇಳಿದರೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಶತ್ರುನಾಶ ಅಂತ ಹೇಳ್ಕೊಂಡು ಬರೀರಿ. ಅದ್ರ ಕೆಳಗಡೆ ಏನು ಬರಬೇಕು ಅಂತ ಹೇಳಿದರೆ, ನಿಮಗೆ ಯಾರೆಲ್ಲ ಶತ್ರುಗಳಿದ್ದಾರೆ, ಯಾರೆಲ್ಲ ನಿಮ್ಮ ಮನೆಗೆ ಬಂದು ಹೋದ ನಂತರ ನಿಮಗೆ ಕೆಟ್ಟದಾಗ್ತಾ ಉಂಟು ಅಂತ ಹೇಳ್ಕೊಂಡು ನಿಮಗೆ ಗೊತ್ತಿರ್ತದಲ್ಲ, ಅಂದರೆ ಒಂದು ಅಂದಾಜಿರ್ತದೆ, ಇಂಥವರು ನಿಮ್ಮ ಮನೆಗೆ ಬಂದು ಹೋದ ನಂತರ ನಿಮಗೆ ಕೆಟ್ಟದಾಗ್ತಾ ಉಂಟು. ಅಂದರೆ ಒಂದೇ ನೀವು ಅಕ್ವೇರಿಯಂ ಇಟ್ಕೊಂಡಿದ್ರೆ ಆ ಅಕ್ವೇರಿಯಂ ನಿಮ್ಮಲ್ಲಿ ಇರುವುದು ಉಂಟಲ್ಲ, ಏನಾಗುತ್ತೆ ಅಂತ ಹೇಳಿದರೆ ಮೀನುಗಳೆಲ್ಲ ಸಾಯ್ಬಹುದು ಅವರು ಬಂದು ಹೋದ ನಂತರ.
ಇಲ್ಲ ಅಂತ ಹೇಳಿದರೆ ನಿಮ್ಮ ಮನೆಯಲ್ಲಿ ಅವರು ಬಂದು ಹೋದ ನಂತರ ಮನೆಯಲ್ಲಿ ಗಲಾಟೆ ಆಗ್ತಾ ಇರ್ಬೋದು, ಗಂಡ ಹೆಂಡತಿ ಆಗಲಿ ಮಕ್ಕಳಾಗಲಿ ಯಾರೇ ಆಗಲಿ ಗಲಾಟೆ ನಡೀತಾ ಉಂಟು ಅಂತ ಹೇಳ್ಕೊಂಡು ಆಗಿರ್ಬೋದು. ನೀವು ಬಿಸ್ನೆಸ್ ಮಾಡ್ತಾ ಇದ್ದರೆ ನಿಮಗೆ ಆ ಬಿಸ್ನೆಸ್ ಮಾಡುವ ಜಾಗಕ್ಕೆ ಆ ಮನುಷ್ಯರು ಬಂದು ಹೋದ ನಂತರ ನಿಮಗೆ ಏನಾದರೂ ಬಿಸ್ನೆಸ್ಸಲ್ಲಿ ಲಾಸ್ ಆಗೋದು, ತೊಂದರೆ ಆಗ್ಬೋದು ಆಗೋದು ಆ ಥರ ಎಲ್ಲ ಆಗಿರ್ಬೋದು ಆಯಿತಾ. ನಿಮಗೆ ಉಂಟಲ್ಲ ಯಾವುದಾದ್ರೂ ಒಂದು ಸೂಚನೆ ಸಿಕ್ಕಿರ್ತದೆ, ಇಂಥವರು ಬಂದು ಹೋದ ನಂತರ ನಮಗೆ ಈ ಥರ ಆಗಿದೆ ಅಂತ ಹೇಳ್ಕೊಂಡು. ನೋಡಿ, ನಿಮ್ಮ ನಿಮಗೆ ಅವ್ರದ್ದು ಡೌಟ್ ಇದ್ದರೂ ಕೂಡ ಅವರ ಹೆಸರನ್ನು ಧೈರ್ಯವಾಗಿ ಬರಿಬೋದು. ಯಾಕಂತ ಹೇಳಿದ್ರೆ ಉಂಟಲ್ಲ, ನೀವು ಬರೆದ್ರು ಕೂಡಲೇ ಅವರಿಗೆ ಏನು ತೊಂದರೆ ಆಗೋದಿಲ್ಲ. ನಿಮಗೆ ಯಾರು ಇಲ್ಲಿ ಹೆಸರು ಬರೆದಿದ್ದಾರೆ ನೋಡಿ, ಅವರಿಗೆ ಈ ತೊಂದರೆ ಆಗೋದಿಲ್ಲ. ಅವರಿಗೆ ಎಂಥ ಸದ್ದು ಇದು ಜೀವ ಹೋಗೋದು, ಅವರಿಗೆ ಕೆಟ್ಟದಾಗೋದು, ಅವರ ಮನೆ ಹಾಳಾಗೋದು, ಅದೆಲ್ಲ ಎಂತ ಸಹ ಆಗೋದಿಲ್ಲ. ಅದರದ್ದು ಭಯ ಬೀಳೋದು ಬೇಡ ಆಯಿತಾ. ಬರೆದ್ರೆ ಎಂತ ಆಗ್ತಂತ ಹೇಳಿದರೆ, ಒಂದು ವೇಳೆ ಅಕಸ್ಮಾತ್ ಅವರು ನಿಮಗೆ ಕೆಟ್ಟದು ಆಗಲಿ ಅಂತ ಹೇಳ್ಕೊಂಡು ಬಯಸಿದರೆ ಆ ಕೆಟ್ಟದು ಆಯಿತಾ ನಿಮಗೆ ಮತ್ತೆ ಏನಂತ ಹೇಳಿದರೆ, ನಿಮಗೆ ಮತ್ತೆ ಆ ಮನುಷ್ಯರುಂಟಲ್ಲ ನಿಮಗೆ ಕೆಟ್ಟದಾಗಲಿ ಅಂತ ಹೇಳ್ಕೊಂಡು ಬಯಸಿದರೆ ಆ ಕೆಟ್ಟದು ಮಾತ್ರ ಹೋಗ್ತದೆ ಬಿಟ್ಟರೆ, ಅಂದರೆ ಅವರ ದೃಷ್ಟಿ ನಿಮಗೆ ತಾಗೋದಿಲ್ಲ, ನಿಮ್ಮ ಮನೆಯ ಮೇಲೆ ತಾಗೋದಿಲ್ಲ ಬಿಟ್ಟರೆ ಮತ್ತು ಅವರ ಮನೆಗೆ ಎಂಥ ಸಹ ತೊಂದರೆ ಆಗೋದಿಲ್ಲ, ಆ ಮನುಷ್ಯರಿಗೂ ಕೂಡ ಎಂಥ ಸಹ ತೊಂದರೆ ಆಗೋದಿಲ್ಲ. ಆ ವಿಷಯದಲ್ಲಿ ಭಯ ಬೀಳೋದು ಬೇಡ ಆಯಿತಾ. ನಿಮ್ಮ ಮನೆ ಮಾತ್ರ ಏಳಿಗೆ ಆಗ್ತದೆ, ಬೇರೆಯವ್ರ ಮನೆ ಹಾಳಾಗೋದಿಲ್ಲ ಇದರಿಂದ. ಅದರಿಂದ ಧೈರ್ಯವಾಗಿ ಬರೀರಿ. ನಿಮಗೆ ಡೌಟ್ ಇದ್ದರೂ ಕೂಡ ಇಂಥವರು ಬಂದ ನಂತರ ನನಗೆ ಈ ಥರ ತೊಂದರೆ ಆಗ್ತಾ ಉಂಟು, ಅಥವಾ ಇವರು ನನ್ನ ಶತ್ರು, ಅಥವಾ ಇವರು ನನ್ನ ಹಿತಶತ್ರು ಅಂತ ಹೇಳ್ಕೊಂಡು ಒಂದು ಐದು ಹೆಸರು ಬರಿಬೋದು ಆಯಿತಾ. ನೀವು ಏನು ಮಾಡಿ ಅಂತ ಹೇಳಿದರೆ, ಇಲ್ಲಿ ನಿಮ್ಮ ಶತ್ರುವಿನ ಹೆಸರನ್ನು ಬರಿತಾ ಹೋಗಿ. ಒಬ್ಬರ ಅಂದರೆ ನಿಮಗೆ ಒಬ್ಬರು ಶತ್ರು ಇದ್ದರೆ ಅಥವಾ ಒಬ್ಬರು ಹಿತಶತ್ರು ಅಂತ ಹೇಳಿದರೆ ಅವ್ರ ಮೇಲೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಉಂಟು, ಇವ್ರು ಬಂದ ನಂತರನೇ ನನಗೆ ಕೆಟ್ಟದಾಗ್ತಾ ಉಂಟು, ಇವರೇ ನನಗೆ ಕೆಟ್ಟದಾಗಲಿ ಅಂತ ಹೇಳ್ಕೊಂಡು ಬಯಸ್ತಿದ್ದಾರೆ, ಇವರೇ ನನಗೆ ಹಾಳಾಗಲಿ ಅಂತ ಹೇಳ್ಕೊಂಡು ಬಯಸ್ತಿದ್ದಾರೆ ಅಂತ ಹೇಳಿದರೆ ಅವರ ಹೆಸರನ್ನೇ ಬರೀರಿ. ಅವರ ಜೊತೆಗೆ ಒಂದು ಮೂರ್ನಾಲ್ಕು ಜನ ಸೇರ್ಕೊಂಡಿದ್ದಾರೆ ಅಂತ ಹೇಳ್ಕೊಂಡಾದರೆ ಅವರ ಮೂರ್ನಾಲ್ಕು ಜನರ ಹೆಸರನ್ನು ಒಬ್ಬರ ಒಂದರ ಒಂದು ಕೆಳಗಡೆ ಉಂಟಲ್ಲ ಹೀಗೆ ಬರಿತಾ ಹೋಗಿ. ನಾನು ಆಮೇಲೆ ಪುನಃ ತೋರಿಸ್ತೇನೆ ನೋಡಿ. ಈ ಥರ ಅವರ ಹೆಸರನ್ನು ಬರಿತಾ ಹೋಗಬೇಕು ನೋಡಿ, ಹೀಗೆ ಬರೀರಿ ಆಯಿತಾ. ಅಂದರೆ ನಿಮ್ಮ ಶತ್ರುಗಳು ಅಥವಾ ಹಿತಶತ್ರುಗಳ ಹೆಸರನ್ನು ಬರೀರಿ. ನೋಡಿ, ಇವಾಗ ಏನು ಮಾಡಬೇಕು ಅಂತ ಹೇಳಿದರೆ, ಇಲ್ಲಿ ನೀವು ಬರೆದಿದ್ದೀರಾ ಶತ್ರುನಾಶ ಅಂತ ಹೇಳ್ಕೊಂಡು ಬರ್ದಿದ್ದೀರಾ, ಅದ್ರ ಕೆಳಗಡೆ ನಿಮ್ಮ ಶತ್ರುಗಳ ಹೆಸರುಗಳನ್ನೆಲ್ಲ ಬರೆದಿದ್ದೀರಾ. ಇವಾಗ ಈ ಮೊಟ್ಟೆಯ ಹಿಂಭಾಗದಲ್ಲಿ ಏನು ಬರಿಬೇಕು ಅಂತ ಹೇಳಿದರೆ, ಇಲ್ಲಿ ಮೇಲ್ಗಡೆಯಿಂದ ಬರೀರಿ. ಏನಂತ ಹೇಳಿದರೆ ನೋಡಿ, ಇಲ್ಲಿ ಬರೀರಿ ಓಂ ಶತ್ರುನಾಶ ಸ್ವಾಹ ಅಂತ ಹೇಳ್ಕೊಂಡು ಬರೀರಿ ಆಯಿತಾ. ಮೊಟ್ಟೆಯ ಮೇಲೆ ಓಂ ಶತ್ರುನಾಶ ಸ್ವಾಹ. ತಪ್ಪು ತಪ್ಪು ಬರೀಲಿಕ್ಕೆ ಹೋಗಬೇಡಿ ಆಯಿತಾ, ಕರೆಕ್ಟಾಗಿ ಬರೀರಿ. ಓಂ ಶತ್ರು ನಾಶ ಸ್ವಾಹ. ನೋಡಿ, ಈ ಥರ ಓಂ ಶತ್ರುನಾಶ ಸ್ವಾಹ ಅಂತ ಹೇಳ್ಕೊಂಡು ಬರೆದು ಅದರ ಕೆಳಗಡೆ ಏನು ಬರಿಬೇಕು ಅಂತ ಹೇಳಿದರೆ ಘೋರ ಘೋರ ನಾಶ ಅಂತ ಹೇಳ್ಕೊಂಡು ಬರಿಬೇಕು ಆಯಿತಾ. ತಾಂತ್ರಿಕ ವಿದ್ಯೆಯಲ್ಲಿ ಬಳಸುವ ಕಾರಣಕ್ಕೆ ನಾವು ಘೋರ ಘೋರ ನಾಶ ಬರಿಬೇಕು. ಯಾಕಂತ ಹೇಳಿದರೆ ನಿಮಗೆ ಕೆಟ್ಟದಾಗಲಿ ಅಂತ ಹೇಳ್ಕೊಂಡು ಬಯಸುವ ಆ ಕೆಟ್ಟ ಕಣ್ಣಿನ ದೃಷ್ಟಿ ನಾಶ ಆಗಬೇಕು. ನಿಮಗೆ ಕೆಟ್ಟದಾಗಲಿ ಅಂತ ಹೇಳ್ಕೊಂಡು ಬಯಸ್ತಾರೆ ನೋಡಿ, ಆ ವಿಷಯ ನಾಶ ಆಗಬೇಕು. ಅವರು ನಾಶ ಆಗಬಾರ್ದು, ಆ ಮನುಷ್ಯರು ನಾಶ ಆಗಬಾರ್ದು. ಅವರ ಮನಸ್ಸಿನಲ್ಲಿರುವ ಕೆಟ್ಟ ದೃಷ್ಟಿ ಅಥವಾ ಕೆಟ್ಟದಾಗಲಿ ಅಂತ ಹೇಳ್ಕೊಂಡು ಬಯಸ್ತಾರೆ ನೋಡಿ, ಅದು ನಾಶ ಆಗಬೇಕು ಅಲ್ವಾ. ಆದ್ರಿಂದ ಘೋರ ಘೋರ ನಾಶ ಅಂತ ಹೇಳ್ಕೊಂಡು ಬರೆಯಿರಿ. ನೋಡಿ, ನಾನು ಬ್ಯಾಕ್ ಕ್ಯಾಮರಾದಲ್ಲಿ ತೋರಿಸಿದ್ದೇನೆ, ಅಂದರೆ ಫ್ರಂಟ್ ಕ್ಯಾಮರಾದಲ್ಲಿ ಸರಿಯಾಗಿ ತೋರಿಸ್ಲಿಕ್ಕಾಗಲಿಲ್ಲ. ಆದ್ದರಿಂದ ನೋಡಿ, ಫಸ್ಟ್ ಏನು ಬರೀಬೇಕು, ಶತ್ರು ನಾಶ ಅಂತ ಹೇಳ್ಕೊಂಡು ಬರೆಯಿರಿ ಮೊಟ್ಟೆಯ ಮೇಲೆ. ಅದರ ಕೆಳಗೆ ನಿಮಗೆ ಎಷ್ಟು ಶತ್ರುಗಳಿದ್ದಾರೆ ನೋಡಿ, ಅಷ್ಟು ಶತ್ರುಗಳ ಹೆಸರು ಒಂದರ ಕೆಳಗೆ ಒಂದು. ಶತ್ರು ಆಗಿರ್ಬೋದು, ಹಿತಶತ್ರು ಆಗಿರ್ಬೋದು, ಯಾರ ಬೇಕಾದರೆ ಆಗಿರ್ಬೋದು, ಅವರ ಹೆಸರನ್ನು ಒಂದರ ಕೆಳಗಡೆ ಒಂದು ಬರಿತಾ ಹೋಗಿ. ಅದರ ನಂತರ ಈ ಕಡೆ ಏನು ಬರಿಬೇಕು ಅಂತ ಹೇಳಿದರೆ, ಮೊಟ್ಟೆ ಹಿಂಭಾಗದಲ್ಲಿ ಓಂ ಶತ್ರುನಾಶ ಸ್ವಾಹ ಅಂತ ಬರೆದು ಅದರ ಕೆಳಗಡೆ ಘೋರ ಘೋರ ನಾಶ ಅಂತ ಹೇಳ್ಕೊಂಡು ಬರೆಯಿರಿ ಆಯಿತಾ.
ನೋಡಿ, ಈ ಥರ ಬರ್ದಾದ ನಂತರ ಪ್ರತಿಯೊಂದನ್ನು ಕೂಡ ಬರ್ದಾದ ನಂತರ ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಇದನ್ನು ಬರೆದಿದ್ದವರು ಆಯಿತಾ, ನಿಮ್ಮ ಮನೆಯ ಮುಖ್ಯಸ್ಥರು ಬೇಕಾದರೆ ಬರಿಬೋದು. ಅಂದರೆ ನಿಮ್ಮ ಮನೆಯಲ್ಲಿ ಯಾರು ನೋಡಿ ಇಡೀ ಮನೆಯನ್ನೆಲ್ಲ ನೋಡ್ಕೊಳ್ತಾರೆ ನೋಡಿ, ಅವರು ಬೇಕಾದರೆ ಬರಿಬೋದು. ಇಲ್ಲ ಅಂತ ಹೇಳಿದರೆ ನಿಮ್ಮ ಮನೆಯಲ್ಲಿರುವ ಹೆಂಗಸರು ಅಂದರೆ ದೊಡ್ಡವರು ಕೂಡ ಬರಿಬೋದು, ಯಾರು ಕೂಡ ಮಾಡ್ಬೋದು. ಮಕ್ಕಳು ಮಾಡಲಿಕ್ಕೆ ಬೇಡ ಆಯಿತಾ, ಚಿಕ್ಕ ಮಕ್ಕಳಾಗಿದ್ದರೆ ಮಾಡೋದು ಬೇಡ. ಒಂದೇ ನೀವು ದೊಡ್ಡವರಾಗಿರಬೇಕು, ಮದುವೆ ಆಗಿದ್ದವರಾಗಿರಬೇಕು, ಇಲ್ಲ ಅಂತ ಹೇಳಿದರೆ ಗಂಡಸರಾಗಿರಬೇಕು. ಮಕ್ಕಳ ಕೈಯಲ್ಲಿ ಮಾಡಿಸ್ಬೇಡಿ ಯಾವ ಕಾರಣಕ್ಕೂ ಕೂಡ. ಏನು ಮಾಡಿ ಅಂತ ಹೇಳಿದರೆ, ಇದನ್ನು ಬರೆದಾದ ನಂತರ ಉಂಟಲ್ಲ, ಅದನ್ನು ಎಡಕೈಯಲ್ಲಿ ಹಿಡ್ಕೊಳ್ಬೇಕು ಆಯಿತಾ. ಎಡಕೈಯಲ್ಲಿ ಈ ಮೊಟ್ಟೆಯನ್ನು ಹಿಡ್ಕೊಂಡು ಏನು ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ. ಯಾಕಂತ ಹೇಳಿದರೆ ಕೆಟ್ಟದಾಗಲಿ ಅಂತ ಹೇಳ್ಕೊಂಡು ಯಾರ ಮೇಲೆ ಬೇಕಾದರೂ ದೃಷ್ಟಿ ಹಾಕಿರ್ಬೋದು ನಿಮ್ಮ ಮನೆಯಲ್ಲಿ. ನಿಮಗೇನೇ ಹಾಕಿರ್ಬೇಕಂತ ಹೇಳ್ಕೊಂಡಿಲ್ಲ, ನಿಮ್ಮ ಗಂಡನಿಗೆ ಹಾಕ್ಬೋದು, ನಿಮ್ಮ ಮಕ್ಕಳಿಗೆ ಹಾಕಿರ್ಬೋದು, ನಿಮಗೆ ಹಾಕಿರ್ಬೋದು, ಅಥವಾ ನಿಮ್ಮ ಇಡೀ ಮನೆಗೆ ಹಾಕಿರ್ಬೋದು, ಹೇಳಲಿಕ್ಕಾಗೋದಿಲ್ಲಲ್ಲ. ಆದ್ದರಿಂದ ಏನು ಮಾಡಿ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ, ಅಷ್ಟು ಜನರಿಗೆ ಕೂಡ ಈ ಮೊಟ್ಟೆಯಿಂದ ಒಂದು ಸಲ ನಿವಾಳಿಸಿ ಆಯಿತಾ. ಮೂರು ಸಲ ಹೀಗೆ ಮಾಡಿ ಆಯಿತಾ, ಮೂರು ಸಲ ಈ ಥರ, ಆಮೇಲೆ ಮೂರು ಸಲ ಮೇಲೆಯಿಂದ ಕೆಳಗಡೆ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಆಯಿತಾ. ಮನೆ ಒಳಗಡೆಯಿಂದನೇ ಮಾಡಿ, ಮನೆ ಹೊರಗಡೆ ಕರ್ಕೊಂಡು ಹೋಗಿ ಮಾಡೋದಲ್ಲ. ಎಷ್ಟು ಜನ ಇದ್ದಾರೆ ನೋಡಿ ಅಷ್ಟು ಜನರಿಗೆ ಕೂಡ. ನಿಮ್ಮ ಮನೆಯಲ್ಲಿ ಸಾಕು ಪ್ರಾಣಿಗಳಿದ್ದರೆ ಸಾಕು ಪ್ರಾಣಿಗಳಿಗೆ ಕೂಡ ಮಾಡಬೇಕು ಆಯಿತಾ. ಯಾಕಂತ ಹೇಳಿದರೆ ಯಾರ ಕಡೆಯಿಂದ ನಿಮಗೆ ಗ್ರಹಚಾರ ಬರ್ತದೆ ಅಂತ ಹೇಳ್ಕೊಂಡು ಹೇಳಲಿಕ್ಕಾಗೋದಿಲ್ಲ, ನಿಮಗೆ ಕೆಟ್ಟದಾಗಲಿ ಅಂತ ಹೇಳ್ಕೊಂಡು ಯಾರ ಕಡೆಯಿಂದ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಹೇಳಲಿಕ್ಕಾಗೋದಿಲ್ಲ ಅಲ್ಲ. ಆದ್ದರಿಂದ ಸಾಕು ಪ್ರಾಣಿ ಇದ್ದರೆ ಸಾಕು ಪ್ರಾಣಿಗೆ ಕೂಡ ಮಾಡಿ. ಅದರ ನಂತರ ಈ ಮೊಟ್ಟೆಯನ್ನು ಎಡಕೈಯಲ್ಲೇ ಹಿಡ್ಕೊಂಡಿರಬೇಕು. ಇದನ್ನು ಏನು ಮಾಡಿ ಅಂತ ಹೇಳಿದರೆ, ಮನೆಯಿಂದ ಹೊರಗಡೆ ತಗೊಂಡು ಹೋಗಿ. ಹೊರಗಡೆ ತಗೊಂಡು ಹೋದ ನಂತರ ನಿಮ್ಮ ಮನೆ ಇಡೀ ಮನೆಗೆ ಒಂದು ಸಲ ಮುಖ್ಯದ್ವಾರದ ಅಂದರೆ ಮೇಯ್ನ್ ಡೋರ್ ಹತ್ರ ಹೊರಗಡೆ ನಿಂತು ಒಂದು ಸ ಮೂರು ಸಲ ಇಡೀ ಮನೆಗೆ ನೀವು ಅಳಿಸಿ. ಯಾಕಂತ ಹೇಳಿದರೆ ಮನೆಗೆ ಕೂಡ ಯಾರಾದರೂ ಕೆಟ್ಟದಾಗಲಿ ಅಂತ ಬಯಸಿದರೆ ಇದನ್ನೆಲ್ಲ ಈಗ ಉಂಟಲ್ಲ, ಎಲ್ಲ ನೆಗೆಟಿವ್ಗಳನ್ನು ನಿಮ್ಮ ಮನೆ, ನಿಮ್ಮ ಮನದು ದೇಹದಲ್ಲಿರುವ ಅಥವಾ ನಿಮ್ಮ ಮನೆಯಲ್ಲಿರುವ ನಿಮ್ಮ ಪ್ರಾಣಿಗಳ ಮೇಲಿರುವ ಎಲ್ಲ ನೆಗೆಟಿವನ್ನು ಈ ಮೊಟ್ಟೆ ಎಳ್ಕೊಳ್ತದೆ ಆಯಿತಾ. ಅಷ್ಟು ಇದುಂಟು.
ಆಯಸ್ಕಾಂತ ಹೇಗೆ ಎಳ್ಕೊಳ್ತದೆ ನೋಡಿ, ಅದೇ ರೀತಿಯಲ್ಲಿ ಈ ಮೊಟ್ಟೆ ಕೂಡ ಎಲ್ಲ ಕೆಟ್ಟವದನ್ನು ಆಕರ್ಷಣೆ ಮಾಡ್ಕೊಳ್ತದೆ. ಅದ್ರ ನಂತರ ಏನು ಮಾಡಿ ಅಂತ ಹೇಳಿದರೆ, ನಿಮ್ಮ ಮನೆಗೆಲ್ಲ ಮುಖ್ಯ ದ್ವಾರಕ್ಕಿಂತ ಹೊರಗಡೆ ನಿಂತು ಕೂಡ ದೃಷ್ಟಿ ತೆಗೆದು ಆಯಿತು ಅಂತ ಹೇಳಿದ ನಂತರ ಏನು ಮಾಡಿ ಅಂತ ಹೇಳಿದರೆ, ಇದನ್ನು ತಗೊಂಡು ಉಂಟಲ್ಲ, ಒಂದು ವೇಳೆ ನಿಮಗೆ ಶತ್ರುಗಳು ಯಾರು ಅಂತ ಹೇಳ್ಕೊಂಡು ಗೊತ್ತಿದ್ದರೆ ಆಯಿತಾ, ಶತ್ರುಗಳು ಯಾರು ಅಂತ ಹೇಳ್ಕೊಂಡು ತಿಳಿದಿದ್ರೆ, ಇಂಥವರೇ ನನಗೆ ತುಂಬ ಕೆಟ್ಟದ್ದು ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಆದರೆ ಅವರು ಅವರು ತುಳಿಯುವ ಜಾಗದಲ್ಲಿ ಹೊಂಡ ಮಾಡಿ ಉಂಟಲ್ಲ, ಅಂದರೆ ಸ್ವಲ್ಪ ಮಣ್ಣನ್ನು ತೋಡಿ ಇದನ್ನು ಆ ಮಣ್ಣಲ್ಲಿ ಹಾಕಿ ಬರ್ಬೋದು ಆಯಿತಾ, ಮಣ್ಣಲ್ಲಿ ಹಾಕಿ ಬರ್ಬೋದು. ಇಲ್ಲ ಅಂತ ಹೇಳಿದರೆ ನಿಮ್ಮ ಮನೆಯಲ್ಲೇ ಯಾವುದಾದ್ರೂ ಜಾಗದಲ್ಲಿ, ಅಂದರೆ ಹೊರಗಡೆಯಿಂದ, ಮನೆಯ ಒಳಗಡೆ ಅಲ್ಲ, ಮನೆಯ ಹೊರಗಡೆಯಿಂದ ನಿಮ್ಮ ಮನೆಗೆ ಯಾವುದು ಕೂಡ ಕೆಟ್ಟದು ನಿಮ್ಮ ಮನೆಗೆ ಬರಬಾರ್ದು ಅಂತ ಹೇಳ್ಕೊಂಡು ಬೇಕಾದರೆ ಮನೆಯ ಹೊರಗಡೆಯಿಂದ ಯಾವುದಾದ್ರೂ ಒಂದು ಜಾಗದಲ್ಲಿ ಮೂಲೆಯಲ್ಲಿ ಮಣ್ಣನ್ನು ಅಗೆದು ಈ ಮೊಟ್ಟೆಯನ್ನು ಅದರ ಕೆಳಗಡೆ ಇಡಬಹುದು. ಇಲ್ಲ ಅಂತ ಹೇಳಿದರೆ ನನಗೆ ಅದೆಲ್ಲ ಆಗೋದಿಲ್ಲ, ನಮಗೆ ಭಯ ಆಗ್ತದೆ, ಅದು ನಮ್ಮ ಮನೆಯಲ್ಲಿದ್ದರೆ ಅಥವಾ ಬೇರೆಯವರ ಮನೆ ಎದುರಿಗೆ ಹಾಕಲಿಕ್ಕೂ ನಮಗೆ ಭಯ ಆಗ್ತದೆ, ನಮ್ಮ ಮನೆಯ ಎದುರು ಕಡೆ ಕೂಡ ಹಾಕಲಿಕ್ಕೂ ನಮಗೆ ಭಯ ಆಗ್ತದೆ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಲ್ಲಿ ಬಂದರೆ, ಮೂರು ರಸ್ತೆ ಸೇರುವ ಜಾಗ ಉಂಟಲ್ಲ, ಮೂರು ರಸ್ತೆ ಸೇರುವ ಜಾಗ ನಿಮಗೆ ಗೊತ್ತುಂಟಲ್ಲ, ಆ ಜಾಗದಲ್ಲಿ ಏನು ಮಾಡಿ ಅಂತ ಹೇಳಿದರೆ ಈ ಮೊಟ್ಟೆಯನ್ನು ಎಡಕೈಯಲ್ಲೇ ಇಟ್ಕೊಂಡಿರಬೇಕು, ಮತ್ತು ಬಲಗೈಯಲ್ಲಿ ಟ್ರೈ ಇದು ಮಾಡಲಿಕ್ಕೆ ಹೋಗಬೇಡಿ. ಇದನ್ನು ಏನು ಮಾಡಿ ಅಂತ ಹೇಳಿದರೆ, ಯಾರು ದೃಷ್ಟಿ ತೆಗೆದಿದ್ರು ನೋಡಿ ಅವರೇ ಮಾಡಬೇಕು ಈ ಕೆಲಸ. ಮತ್ತು ಒಬ್ಬ ಇದು ಬರ್ದಿದ್ದು ಒಬ್ಬರು, ದೃಷ್ಟಿ ತೆಗೆದಿದ್ದು ಒಬ್ಬರು, ತಗೊಂಡು ಹೋಗೋದು ಒಬ್ಬರು, ಆ ಥರ ಮಾಡಬಾರ್ದು. ಎಲ್ಲ ಕೆಲಸ ಒಬ್ಬರೇ ಮಾಡಬೇಕು. ಏನು ಮಾಡಿ ಅಂತ ಹೇಳಿದರೆ, ಈ ಮೊಟ್ಟೆಯನ್ನು ಉಂಟಲ್ಲ ತೆಗೆದುಂಟಲ್ಲ, ಮೂರು ರಸ್ತೆಯ ಜಾಗದಲ್ಲಿ ನಿಲ್ಲಿ. ನಿಂತ್ಕೊಂಡು ಏನು ಮಾಡಿ ಅಂತ ಹೇಳಿದರೆ, ಈ ಮೊಟ್ಟೆಯನ್ನು ಹೀಗೆ ಆಯಿತಾ ಮೇಲ್ಗಡೆಯಿಂದ ಹಿಡ್ಕೊಂಡು ನೋಡಿ ಹೀಗೆ ಬಿಸಾಕಿ ಅದನ್ನು ತಿರುಗಿ ಕೂಡ ನೋಡಬಾರ್ದು, ಸೀದಾ ಮನೆಗೆ ಬರ್ತಾ ಇರಿ. ಮನೆಗೆ ಬರುವಾಗ ಮನೆ ಒಳಗಡೆ ಬರುವುದಕ್ಕಿಂತ ಮುಂಚೆ ಉಂಟಲ್ಲ ಕೈಕಾಲು ಮುಖ ಚಂದ ಮಾಡಿಕೊಂಡು ತೊಳ್ಕೊಂಡು, ನಂದು ಎಲ್ಲ ದರಿದ್ರ ಇಲ್ಲೇ ಹೋಯಿತು, ಇನ್ನು ಯಾವುದು ಕೂಡ ನಮಗೆ ಗ್ರಾಚಾರ ಬರುವುದಿಲ್ಲ ಅಂತ ಹೇಳ್ಕೊಂಡು ಎಣಿಸ್ಕೊಂಡು ಮನೆಯ ಒಳಗಡೆ ಹೆಜ್ಜೆ ಇಡಿ ಆಯಿತಾ. ನಿಮ್ಮ ಬಲಗಾಲನ್ನು ನಿಮ್ಮ ಮನೆಯ ಒಳಗಡೆ ಇಟ್ಟು ಬನ್ನಿ. ಇದೇ ರೀತಿ ಉಂಟಲ್ಲ ಪ್ರತಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿವಸ ಮಾಡ್ತಾ ಬನ್ನಿ ಪ್ರತಿ ಸಲ ಕೂಡ ಆಯಿತಾ. ಯಾಕಂತ ಹೇಳಿದರೆ ಈ ಸಲ ನಿಮಗೆ ಗುಣ ಇದು ಕರೆಕ್ಟ್ ಆಗಿರ್ಬೋದು, ಮುಂದಿನ ಸಲ ಕೂಡ ಬೇರೆಯವರು ಅವರಲ್ದಿದ್ರೆ ಬೇರೆಯವರು ಹಾಕ್ತಾರಲ್ವಾ. ಆದ್ದರಿಂದ ಉಂಟಲ್ಲ ಯಾರ ಕೆಟ್ಟ ದೃಷ್ಟಿ ಕೂಡ ನಿಮ್ಮ ಮನೆಯಲ್ಲಿ ಬೀಳುವುದಿಲ್ಲ. ನಿಮ್ಮ ಮನೆ ಉಂಟಲ್ಲ ಏಳಿಗೆ ಆಗ್ತಾ ಹೋಗುತ್ತೆ, ಮನೆಗೆ ಒಳ್ಳೆಯದಾಗ್ತಾ ಹೋಗುತ್ತೆ ಆಯಿತಾ. ಆದ್ದರಿಂದ ಭಾನುವಾರ, ಹುಣ್ಣಿಮೆ ಅಥವಾ ಅಮಾವಾಸ್ಯೆ ನಿಮಗೆ ಯಾವ ಸಮಯದಲ್ಲಿ ಸಾಧ್ಯ ಉಂಟು ನೋಡಿ ಆ ಸಮಯದಲ್ಲಿ ಮಾಡಿ. ಆವಾಗ ನೋಡಿ ನಿಮ್ಮ ಮನೆ ಹೇಗೆ ಏಳಿಗೆ ಆಗ್ತದೆ ಅಂತ ಹೇಳ್ಕೊಂಡು. ಇಂತಹ ತಾಂತ್ರಿಕ ವಿದ್ಯೆಯನ್ನುಂಟಲ್ಲ ಬೇರೆಯವರ ಮನೆ ಹಾಳು ಮಾಡಲಿಕ್ಕೆ ಮಾತ್ರ ಉಪಯೋಗಿಸೋದಲ್ಲ, ನಮ್ಮ ಮನೆ ಕೂಡ ಏಳಿಗೆ ಮಾಡುವ ಹಾಗೆ ಉಪಯೋಗಿಸ್ಬೋದು. ನಮ್ಮ ಕೈಯಲ್ಲಿ ಉಂಟು ನಾವು ಯಾವ ರೀತಿಯಲ್ಲಿ ಉಪಯೋಗಿಸ್ತೇವೆ ಅಂತ ಹೇಳ್ಕೊಂಡು. ಯಾವ ಕಾರಣಕ್ಕೂ ಕೂಡ ಬೇರೆಯವರು ಹಾಳಾಗಲಿ ಅಂತ ಹೇಳ್ಕೊಂಡು ಬಯಸ್ಲಿಕ್ಕೆ ಹೋಗಬೇಡಿ, ನಮಗೆ ಒಳ್ಳೆಯದಾಗಲಿ ಅಂತ ಹೇಳ್ಕೊಂಡು ಮಾತ್ರ ಬಯಸಿ. ಆವಾಗ ನಿಮಗೆ ಗ್ಯಾರಂಟಿ ದೇವರದು ಕೂಡ ಆಶೀರ್ವಾದ ಇರುತ್ತೆ. ಇದನ್ನು ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಉಂಟಲ್ಲ ಇದು ಈ ಮೊಟ್ಟೆ ಉಂಟಲ್ಲ ನಿಮ್ಮ ಮನೆಗೆ ಒಂದು ರಕ್ಷಣಾ ಕವಚ ರೀತಿಯಲ್ಲಿ ಕೆಲಸ ಮಾಡ್ತದೆ. ಯಾವುದೇ ಕೆಟ್ಟದು ಇದ್ರೂ ಕೂಡ ನಿಮ್ಮ ಮನೆಗೆ ಒಳಗೆ ಬರದಿದ್ದಾಗೆ ಇದು ತಡೀತದೆ. ಆದ್ದರಿಂದ ಇದೊಂದು ಕೆಲಸ ಮಾಡಿ ಅಂತ ಹೇಳ್ಕೊಂಡು ಹೇಳ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ನಿಮಗೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ.
ಎಲ್ಲರಿಗೂ ಒಳ್ಳೆಯದಾಗಲಿ.